ಕರ್ನಾಟಕ ರಾಜ್ಯದ ಅವಿಭಾಜ್ಯ ಅಂಗವಾಗಿರುವ ಬೆಳಗಾವಿಯನ್ನ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಬೇಕು ಎಂದು ಹೇಳಿರುವ ಮಹಾರಾಷ್ಟ್ರ ಆದಿತ್ಯ ಠಾಕ್ರೆ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿ ಮಂಗಳವಾರ ಕನ್ನಡ ಸಾಂಸ್ಕೃತಿಕ ಸಂಸ್ಥೆ ಪದಾಧಿಕಾರಿಗಳು ಪ್ರತಿಭಟನೆ ಮಾಡಿ ತಾಲೂಕು ಕಚೇರಿ ಶಿರಸ್ತೇದಾರ ಸದಾಶಿವಪ್ಪ ಅವರಿಗೆ ಮನವಿ ಸಲ್ಲಿಸಿದರು. ಸಂಸ್ಥೆಯ ಅಧ್ಯಕ್ಷ ಕೋರ್ಲಕುಂಟೆ ತಿಪ್ಪೇಸ್ವಾಮಿ ಮಾತನಾಡಿ, ಬೆಳಗಾವಿ ಅಧಿವೇಶನದಲ್ಲಿ ಆಡಳಿತ ಮತ್ತು ವಿರೋಧ ಪಕ್ಷಗಳ ಸಹಮತದೊಂದಿಗೆ ಆದಿತ್ಯ ಠಾಕ್ರೆ ವಿರುದ್ಧ ಕಾನೂನು ಕ್ರಮ ಮತ್ತು ಸದಾ ಪುಂಡಾಟಿಕೆಯಲ್ಲಿ ತೊಡಗಿರುವ ಮಹಾರಾಷ್ಟ್ರ ಏಕೀಕರಣ ಸಮಿತಿಯನ್ನ ರದ್ದುಪಡಿಸುವ ಕ್ರಮ ಕೈಗೊಳ್ಳಬೇಕು. ನಾಡಿನ ಜನತೆ ಕನ್ನಡ ರಾಜ್ಯೋತ್ಸವ ಸಂಭ್ರಮದಲ್ಲಿದ್ದಾಗ ಮತ್ತು ನಾಡಿನ ಗಂಭೀರ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಲು ಸರ್ಕಾರದ ವತಿಯಿಂದ ಅಧಿವೇಶನ ನಡೆಸಲು ಗುರಿ ಹೊಂದಿರಬೇಕು. ಮಹಾರಾಷ್ಟ್ರದವರು ಕನ್ನಡಿಗರ ವಿರುದ್ಧ ತಂಟೆ ತಕರಾರು ತೆಗೆಯುವುದು ಪರಿಪಾಟು ಮಾಡಿಕೊಂಡಿದ್ದಾರೆ. ಬೆಳಗಾವಿ ಕನ್ನಡ ನಾಡಿನ ಅಸ್ಮಿತೆಯಾಗಿದೆ. ಈಗಾಗಲೇ ಮಹಾರಾಷ್ಟ್ರ ಒತ್ತಾಯದಂತೆ ನೇಮಿಸಲಾಗಿದ್ದ ರೋಚತ್ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ಮೆಹರ್ ಚಂದ್ ಮಹಾಜನ್ ಆಯೋಗದ ವರದಿಯಂತೆ ದಕ್ಷಿಣ ಸೊಲ್ಲಾಪುರದ 65 ಹಳ್ಳಿಗಳು ಸೇರಿದಂತೆ ಅಕ್ಕಲಕೋಟೆ ತಾಲೂಕಿನ ಸಂಪರಣ್ಣ ಪ್ರದೇಶ ನಮ್ಮ ರಾಜ್ಯಕ್ಕೆ ಸೇರಬೇಕಾಗಿದೆ. ಇಂತಹ ಸತ್ಯ ತಿಳಿದ ನಂತರ ಮಹಾಜನ್ ವರದಿಯನ್ನ ಒಪ್ಪಿಕೊಳ್ಳಲು ಮಹಾರಾಷ್ಟ್ರದವರು ಸಿದ್ಧರಿಲ್ಲ. ಪದೇ ಪದೇ ಗಡಿ ವಿವಾದ ಮತ್ತು ಬೆಳಗಾವಿಯ ಬಗ್ಗೆ ಮಾತನಾಡುವ ಆದಿತ್ಯ ಠಾಕ್ರೆ ಮತ್ತು ಎಂಇಎಸ್ ಸಂಘಟನೆಗಳನ್ನ ಕೂಡಲೇ ರದ್ದುಪಡಿಸಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ Manjunath, SH Syed, Maitri Dyamaiah, CG Thippeswamy, H Lankesh, Belagere Suresh, Pagadala Bande Nagendrappa, S Ravi, classic Chandrashekara, KR Dhananjay, Siddapura Manjunath ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಇರ್ತಕ್ಕಂಥ ವಿಚಾರ ಅಷ್ಟೇ ಅಲ್ಲ, ಈಗಾಗಲೇ 2005ರಲ್ಲಿ ನನ್ನೆಲ್ಲ ಸಹ ಮಿತ್ರರು 40 ಜನ ವಿದ್ಯಾರ್ಥಿಗಳನ್ನ ಮತ್ತೆ ನನ್ನ ಗ್ರಾಮಸ್ಥರನ್ನ ನಾನು ಜೊತೆ ಮಾಡಿಕೊಂಡು ಕೊರ್ಲಕುಂಟೆ ಗ್ರಾಮದಿಂದ 40 ಕಿಲೋಮೀಟರ್ ದೂರ, 40 ಕಿಲೋಮೀಟರ್ ಇಲ್ಲಿ ಚಳ್ಳಕೆರೆ ತಾಲೂಕು ಕೇಂದ್ರಕ್ಕೂ ಕೂಡ ಮೆರವಣಿಗೆ ಮಾಡಿ ಒಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದುಂಟು. ಯಾವ ವಿಚಾರಕ್ಕಂದ್ರೆ ಈ MES ಅಂತ ಏನಿದೆಯಲ್ಲ, ಈ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅಂತ ಏನಿದೆಯಲ್ಲ, ಪುಂಡಾಟಿಕೆ ಸಂಘ, ಪದೇ ಪದೇ ಕನ್ನಡಿಗರನ್ನ ಕೆಣಕ್ತಕ್ಕಂಥ ಈ ಪುಂಡಾಟಿಕೆ, ಈ MES ಸಂಘಟನೆಯನ್ನ ರದ್ದುಪಡಿಸಬೇಕು ಅಂತ ಹೇಳಿ 2005ರಲ್ಲಿ 40 ಜನ ವಿದ್ಯಾರ್ಥಿ ಜೊತೆಗೂಡಿ, ನನ್ನ ಸ್ನೇಹಿತರ ಜೊತೆಗೂಡಿ ನಾವಾಗಲೇ ಪಾದಯಾತ್ರೆ ಮಾಡಿ ತಾಲೂಕಾ ಆಡಳಿತಕ್ಕೆ ಮನವಿ ಸಲ್ಲಿಸಿದ್ದನ್ನು ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಜೊತೆಯಾಗಿ ನೆನೆಸ್ಕೊಳ್ತಾ, ಬಾಳ ಠಾಕ್ರೆ ಅಂತ ಹೇಳಿ ಒಬ್ಬ ಮಹಾಶಯ ಒಂದು ಮಾತನ್ನ ಹೇಳಿದ್ದ. ಆ ವಿಚಾರಕ್ಕೆ ಸುಪ್ರೀಂ ಕೋರ್ಟಿನ ಹಿರಿಯ ವಕೀಲರಾದಂತಹ ಕುಲದೀಪ್ ಐನರ್ ಅನ್ಸುತ್ತೆ, ಕುಲದೀಪ್ ನಾಯರ್ ಅವರೊಂದು ಮಾತನ್ನ ಹೇಳಿದ್ರು. ಬಾಳ ಠಾಕ್ರೆ ಏನಂತ ಹೇಳಿದ್ದ, ನನ್ನನ್ನ ಮುಟ್ಟಿದ್ರೆ ಇಡೀ ರಾಷ್ಟ್ರ ಹತ್ತಿ ಉರಿತದೆ ಅಂತಂದು ಹೇಳಿದ್ದ. ಅವರು ಹಿರಿಯ ವಕೀಲರು ಹೇಳ್ತಾರೆ, ರಾಷ್ಟ್ರಕ್ಕಿಂತ ಯಾವನು ದೊಡ್ಡನಿಲ್ಲ, ನಿನ್ನ ಮಾತು ಅತಿ ಮೀರಿದೆ ಅಂತಂದೇಳಿ ಒಂದು ಸುದೀರ್ಘವಾದ ಒಂದು ಲೇಖನ ಬರೀತಾರೆ ಅವ್ರ ಬಗ್ಗೆ. ಆದ್ರೂ ಕೂಡ ಅವರು ಪಾಠ ಕಲ್ತಿಲ್ಲ.
ಆ ಠಾಕ್ರೆ ಅನ್ನುವಂತ ಮನೆತನನೇ ದೊಡ್ಡ ಒಂಥರ ಏನು ಒಂದು ಪುಂಡಾಟಿಕೆ ಮನೆತನ ಆಗೋಗ್ಬಿಟ್ಟತೆ. ಮೊನ್ನೆ ಇತ್ತೀಚೆಗೆ ಒಂದು ರಾಜಕಾರಣಕ್ಕೆ ಪ್ರವೇಶ ಮಾಡಿರ್ತಕ್ಕಂಥ ಆದ್ಯತೆ ಎಂತನು ಆದಿತ್ಯ ಠಾಕ್ರೆ ಒಂದು ಮಾತನ್ನು ಹೇಳಿದ್ದಾನೆ ನಿನ್ನೆ ದಿನ. ಅದು ಯಾವಾಗ ಅಂತಂದ್ರೆ, ಈಗಾಗಲೇ ನಮ್ಮ ಹಿರಿಯರು ಹೇಳಿದ ಹಾಗೆ ಸದಾ ನಮ್ಮ ಕನ್ನಡ ನಾಡು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭ, ಮತ್ತೆ ಒಂದಷ್ಟು ಇಲ್ಲಿನ ಸಮಸ್ಯೆಗಳು, ಇಲ್ಲಿನ ನಾಡಿನ ನೆಲ ಜಲ ಭಾಷೆ ಸಮಸ್ಯೆ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿಕೊಂಡಂತ ಅಧಿವೇಶನಗಳಂತ ಸಂದರ್ಭದಲ್ಲಿ ಅವ್ರು ಖ್ಯಾತೆ ತೆಗೆಯುವಂಥದ್ದು. ಏನಂತ ಹೇಳಿದ್ದಾನೆ, ಈ ಬೆಳಗಾವಿಯನ್ನ ಕೇಂದ್ರಾಡಳಿತವಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿದ್ರು ನಾವು ಆದಿತ್ಯ ಠಾಕ್ರೆ. ನಮ್ಮ ಈ ಕರ್ನಾಟಕದ ಈ ದೇಶಕ್ಕೆ ಒಂದು ಕಾಶ್ಮೀರ ಹೆಂಗೆ ಅವಿಭಾಜ್ಯ ಅಂದ್ರೆ ಹಂಗೆ ನಮ್ಮ ರಾಜ್ಯಕ್ಕೆ ಆ ಬೆಳಗಾವಿನೂ ಕೂಡ ಈ ನಾಡಿನ ಆ ಒಂದು ಅಸ್ಮಿತೆಯ ಅವಿಭಾಜ್ಯ ಅಂಗ. ಅಂತಹ ನೆಲವನ್ನ ಪದೇ ಪದೇ ಗಡಿಭಾಗವಾಗಿ ಸಮಸ್ಯೆಗಳನ್ನ ಹೇಳ್ಕೊಳ್ತಾ ಖ್ಯಾತೆ ಮಾಡ್ತಕ್ಕಂಥದ್ದು ನಿಲ್ಲಬೇಕು. ಈಗ ನಡೀತಕ್ಕಂಥ.